ಮನುಷ್ಯನನ್ನು ನಂಬಿ ಮೋಸ ಹೋದ ಎಷ್ಟೋ ಜನ ಪ್ರಾಣಿಗಳನ್ನು ಆಶ್ರಯಿಸಿದ್ದಾರೆ, ಪ್ರಾಣಿಗಳಿಂದ ನೆಮ್ಮದಿ ಪಡ್ಕೊಂಡಿದ್ದಾರೆ.
ಖಂಡಿತ
ನಾನು ಸಾಲುಮರದ ತಿಮ್ಮಕ್ಕರನ್ನು ಯಾವಾಗಲೂ ಉದಾಹರಣೆ ಕೊಡ್ತೀನಿ. ಮಕ್ಕಳಿಲ್ಲ ಅಂದಾಗ ಅವರು ಸಾಯಲಿಲ್ಲ, ಮರಗಳನ್ನು ಮಕ್ಕಳ ಥರ ಬೆಳೆಸ್ತೀನಿ ಅಂದರು.
ಖಂಡಿತ.
ಹಾಗೆ ಇವ್ರದ್ದು ಏನೋ ಒಂದು ಕತೆ ಇದೆ, ನಾನು ಅದನ್ನು ತಿಳಿಸ್ಲಿಕ್ಕೆ ಈ ದಿನ ಬಂದಿದ್ದೀನಿ.
ಉಂಟು.
ಈ ಮನೆ ಲೀಸು
ಲೀಸು 18 ಲಕ್ಷಕ್ಕೆ ಲೀಸ್ಗೆ ಹಾಕ್ಕೊಂಡಿದ್ದೀನಿ.
18 ಲಕ್ಷ.
ಇಲ್ಲೊಬ್ಬ ಇದ್ದಾನೆ ಅಳಬ, ಅವನು ವಯಸ್ಸಾಗಿದೆ ಅವನಿಗೆ.
ಓಹೋ,
ಇಲ್ಲಿ ಬೆಡ್ ಮೇಲೆ ಇಬ್ಬರು ಇದ್ದಾರೆ.
ಬೆಡ್ ಮೇಲೆ.
ಇಲ್ಲೊಂದು 7 ಜನ ಇದ್ದಾರೆ, 7-8 ಜನ.
ಓ, ಇವ್ರು ಯಾರೂ ಇಲ್ಲ ಈಗ.
ಇಲ್ಲ, ಯಾರೂ ಇಲ್ಲ.
ಓ, ಯಾರ್ಯಾರು ಫೋಟೋದಲ್ಲಿ ಇದ್ದಾರೆ ಅವ್ರು ಯಾರೂ ಇಲ್ಲ.
ನಾವು ವರ್ಷ ವರ್ಷ ಅವ್ರಿಗೆಲ್ಲ ಕಾರ್ಯ ಮಾಡ್ತೀನಿ.
ಹೌದಾ?
ಹಾಂ, ಗ್ರೂಪಲ್ಲಿ ಹಾಕಿರ್ತೀನಲ್ಲ ಗುರುಗಳೇ, ವರ್ಷ ವರ್ಷ ಗ್ರ್ಯಾಂಡಾಗಿ ಕಾರ್ಯ ಮಾಡ್ತೀನಿ.
ಈಗ ನಾವು ಮಾರ್ನಮಿ ಮಾಡ್ದಂಗೆ, ಮಾಲೆ ಅಮಾವಾಸ್ಯೆ ಮಾಡ್ದಂಗೆ.
ಮನುಷ್ಯರಿಗೆ ಹೆಂಗೆ ಮಾಡ್ತೀವಿ, ಮನುಷ್ಯರಿಗೆ ಹೆಂಗೆ ಮಾಲೆ ಅಮಾವಾಸ್ಯೆ ಮಾಡ್ತಾರೆ ಹಂಗೆ ನಮ್ಮ ತಂದೆದು ಫೋಟೋ ಇಟ್ಬಿಟ್ಟು ಅವ್ರ ಜೊತೆಲೇ ಇಟ್ಟು ಮಾಡ್ತೀನಿ. ಬೆಳಿಗ್ಗೆ ಹೊತ್ತು 5 kg ಬೇಯಿಸ್ತೀನಿ, 5 kg ಅಕ್ಕಿ, 5 kg ಮಾಂಸ ಬೇಯಿಸ್ತೀವಿ.
5 kg ಮಾಂಸ ಡೈಲಿ ಹಾಕ್ತೀರಿ?
ಮಾಂಸ ದಿನಾನು ಮಾಂಸ ಡೈಲಿ ಡೈಲಿ ಡೈಲಿ.
ಓಹೋ, ಹೌದಾ?
ನನ್ನ ಬಗ್ಗೆ ಸ್ವಲ್ಪ ಭಯ ಇದೆ, ಅಕ್ಕಪಕ್ಕ ಎಲ್ಲ ಸ್ಟ್ಯಾಂಡರ್ಡ್ ಆಗಿದ್ದೀನಿ ನಾನು.
ಹಾಂ ಹಾಂ ಹಾಂ, ಕಷ್ಟ ಕಷ್ಟ.
ಇಲ್ಲಾಂದರೆ ಇವ್ರನ್ನ ಸಾಕೋಕ್ಕಾಗಲ್ಲ ಗುರುಗಳೇ, ಇಲ್ಲಾಂದರೆ ಇವ್ರನ್ನ ಸಾಕೋಕ್ಕಾಗಲ್ಲ ಗುರುಗಳೇ.
ನಮಸ್ಕಾರ ವೀಕ್ಷಕರೇ. ಸಮಾಜದಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಮತ್ತು ಮಾದರಿಯಾಗಿ ತೆಗೆದುಕೊಳ್ಳಬಹುದಾದ ವ್ಯಕ್ತಿತ್ವಗಳನ್ನು ಸಂದರ್ಶನ ಮಾಡುವುದು ನಮ್ಮ ಈ ಚಾನಲ್ನ ಮತ್ತು ಈ ಪ್ರಯತ್ನದ ಬಹಳ ಮುಖ್ಯ ಉದ್ದೇಶ. ಮನುಷ್ಯನನ್ನು ನಂಬಿ ಮೋಸ ಹೋದಾಗ ಕೆಲವೊಬ್ಬರು ಪ್ರಾಣಿಗಳನ್ನು ಸಾಕಿ ಆ ನೋವನ್ನು ಮರೀತಾರೆ, ಕೆಲವೊಬ್ಬರು ಮರಗಳನ್ನು ನೆಟ್ಟು ಆ ನೋವನ್ನು ಮರೀತಾರೆ. ಸೊ ಇವತ್ತು ನಿಮಗೆ ನಾನು ಪರಿಚಯ ಮಾಡಿಕೊಡೋದು ಬಹಳ ವಿಶೇಷವಾದ ವ್ಯಕ್ತಿ. ಒಂದು ವೇಳೆ ನೀವು ಈ ಶ್ವಾನಗಳನ್ನು, ನಾಯಿಗಳನ್ನು ಸಾಕೋರಾಗಿದ್ದರೆ, ಪೆಟ್ ಲವರ್ಸ್ ಆಗಿದ್ದರೆ ಈ ವಿಡಿಯೋವನ್ನು ನೀವು ತಪ್ಪದೆ ನೋಡಬೇಕು. ಈಗ ನಾನು ಕತ್ರಿಗುಪ್ಪೆ, ಬನಶಂಕರಿ ರಸ್ತೆ ಕತ್ರಿಗುಪ್ಪೆಯಲ್ಲಿದ್ದೀನಿ. ಅವ್ರ ಮನೆಗೆ ಹೋಗೋಣ. ಅವ್ರ ಮನೆಯಲ್ಲಿ ಯಾವ ರೀತಿ ಅವ್ರ ಬದುಕನ್ನು ಕಟ್ಟಿಕೊಂಡಿದ್ದಾರೆ, ಮತ್ತು ನಾಯಿಗಳು ಅಂದರೆ ಶ್ವಾನಗಳೇ ಅವರ ಪ್ರಪಂಚ. ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ಎಲ್ಲಿ ಶ್ವಾನಗಳಿಗೆ, ಅದರಲ್ಲೂ ಬೀದಿ ನಾಯಿಗಳಿಗೆ ಏನು ತೊಂದರೆ ಆದರೂ ಕೂಡ ಇವರು ಪ್ರಥಮವಾಗಿ ಅಲ್ಲಿರ್ತಾರೆ. ಅದ್ರ ಬಗ್ಗೆ ಅವರು ತುಂಬ ಸೇವೆ ಮಾಡ್ತಿದ್ದಾರೆ. ಅದನ್ನು ನಿಮಗೆ ತಿಳಿಸಬೇಕು ಅನ್ನೋದು ನನ್ನ ಬಹಳ ಮುಖ್ಯ ಉದ್ದೇಶ. ಹಾಗಾಗಿ ದೊಡ್ಡ ದೊಡ್ಡ ಸ್ಟಾರ್ಗಳನ್ನು ಇಂಟರ್ವ್ಯೂ ಮಾಡಬೇಕು, ಸಂದರ್ಶನ ಮಾಡಬೇಕು ಅನ್ನುವ ನನ್ನ ಕನಸಿಗೆ ಪ್ರಥಮವಾಗಿ ಇಂಥ ಒಬ್ಬರು ಆದರ್ಶ ವ್ಯಕ್ತಿಗಳನ್ನು ಸಂದರ್ಶನ ಮಾಡಬೇಕು ಅನ್ನೋದು ನಮ್ಮ ಮೊದಲ ಕನಸು. ಬನ್ನಿ ಈಗ ಅವ್ರ ಮನೆಗೆ ಹೋಗೋಣ. ಆ್ಯಂಡ್ ಇಲ್ಲೇ ಅವ್ರ ಮನೆ ಇದೆ, ಆ ಮನೆಗೆ ಹೋಗೋಣ, ಅವ್ರ ಸಂದರ್ಶನ ಮಾಡೋಣ, ಅವ್ರ ಕತೆಗಳನ್ನು ತಿಳ್ಕೊಳ್ಳೋಣ. ಬನ್ನಿ ಹೋಗೋಣ.
ಬನ್ನಿ ಗುರುಗಳೇ,
ನಮಸ್ತೆ. ಹಾಂ, ಇದೇನಾ ನಿಮ್ಮನೆ?
ಮನೆ ಇದೆ ಗುರುಗಳೇ, ಬನ್ನಿ.
ಹಾಂ, ಯಾರ್ಯಾರು ಇರೋದು ಮನೇಲಿ?
ನಾನು, ಮಗ, ನನ್ನ ತಮ್ಮ.
ಹೌದಾ? ಹಿರಿಯರಿದ್ದಾರೆ ಯಾರಾದರೂ?
ಇರಿ, ನಾನೊಬ್ಳೆ.
ನೀವೇ ಹಿರಿಯರು?
ನಾನೇ.
ಓಕೆ. ಓ, ಮಗ ಇದ್ದಾರಾ?
ನಮ್ಮ ತಮ್ಮ, ಮಗ ಮೇಲಿದ್ದಾನೆ.
Okay okay. ಆಹಾ, ನೀವು ಯಾವಾಗಲೂ ಅರ್ಶಿನ ಬಳ್ಕೊಂಡಿರ್ತೀರಿ?
ನಾವು ನಮ್ಮ ತನ ಬೀಳಬಾರ್ದಲ್ಲ ಗುರುಗಳೇ.
ಹರೇ ಕೃಷ್ಣ. ಸಂತೋಷ, ಬಹಳ ಸಂತೋಷ. ನಡ್ರಿ.
ನಮಸ್ತೆ ಗುರುಗಳೇ, ಬನ್ನಿ.
ನಮಸ್ತೆ ನಮಸ್ತೆ.
ಮನೆ ಹಿಂಗಿಂದ ಬರು ವಿಡಿಯೋ ವಿಡಿಯೋಪ್ಪ ನವೀನ್ ನಮ್ಮ ಬ್ರದರು.
ನಿಮ್ಮ ಹೆಸರು? ನವೀನ್. ಇವ್ರಿಗೆ ಏನಾಗ್ಬೇಕು ನೀವು? ಬ್ರದರ್. ಹಾಂ, ಬನ್ನಿ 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 ಬನ್ನಿ.
ಮನೆ ವಿಡಿಯೋಪ್ಪ ಹಂಗಿಂದ ಬನ್ನಿ ಬನ್ನಿ ಗುರುಗಳೇ.
ಆಹಾ,
ಬಾ ಬನ್ನಿ ಗುರುಗಳೇ, ಕುತ್ಕೊಳ್ಳಿ.
ಸಂತೋಷ. ಈ ಮನೆ ಲೀಸು
ಲೀಸು ಲೀಸು 18 ಲಕ್ಷಕ್ಕೆ ಲೀಸ್ಗೆ ಹಾಕ್ಕೊಂಡಿದ್ದೀನಿ.
18 ಲಕ್ಷ.
ಹ್ಞೂ, 3 ವರ್ಷಕ್ಕೆ.
ಎಷ್ಟು ವರ್ಷಕ್ಕೆ? 3 ವರ್ಷ. ಈ ಮುಂಚೆ ಎಲ್ಲಿದ್ರಿ?
ಇವಾಗ ಇಲ್ಲೊಂದು ನೋಡಿದ್ದೀವಿ 40 ಲಕ್ಷಕ್ಕೆ ಲೀಸ್ಗೆ.
ಈ ಮುಂಚೆ ಎಲ್ಲಿದ್ರಿ?
ಇಲ್ಲೇ ಇದ್ರೆ ಮುಂಚೆ ನಾನು ಡಬಲ್ ರೋಡು.
ಹಾಂ,
ಹಾಂ, ಕುತ್ಕೊಳ್ಳಿ ಗುರುಗಳೇ.
ಯಾರು ಒಳಗಡೆ?
ನಮ್ಮ ಮಕ್ಕಳೇ. ಜುರ್ಗು ಜುರ್ಗು.
ಅಪ್ಪ ಏನು ಮಾಡಲ್ಲ ತಾನೆ?
ಏನು ಮಾಡಲ್ಲ ಗುರುಗಳೇ, ನಾನಿದ್ದೀನಲ್ಲ. ಇವನು ನಮ್ಮ ಭೈರವ, ಇವನು ಭೈರವ.
ಓಹೋ, ಭೈರವ.
ಹ್ಞೂ,
ಹಾಂ ಹಾಂ ಹಾಂ, ಇಡಿ ಇಡಿ.
ಇವನು ಚಾರ್ಲಿ.
ಹಾಂ ಹಾಂ, ಎಷ್ಟಿದಾವೆ?
ಏಯ್ ಹಂಗೆ ಇಲ್ಲಿ ಇಲ್ಲಿ ಮೂರಿದೆ ಒಟ್ಟು.
3 ಇದಾವೆ.
ಹ್ಞೂ, ಇಲ್ಲಿ ಸೋನು ಇದ್ದಾಳೆ ಈ ಕಡೆ,
ಓಹೋ, ಆಗಲಿ.
ಇಲ್ಲಿದ್ದಾಳೆ ಒಬ್ಳು, ಇಲ್ಲೊಬ್ಳು ಇದ್ದಾಳೆ ಹಿಂದೆ. ಹಾಂ ಹಾಂ ಹಾಂ, ಇರಿ.
ಪಾಪ ಅವ್ರಿಗೆ ಗಾಬರಿ ಗಾಬರಿ ಆಗ್ಬಿಟ್ಟಿದೆ. ಬನ್ನಿ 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 ಬನ್ನಿ. ಓ, ನೀವು ಕೂಡಾಕೆ ಇರ್ತೀರಾ?
ಇಲ್ಲ, ನೀವು ಬಂದಿದ್ದಕ್ಕೆ. ಇಲ್ಲಿ ಇಲ್ಲಿ ಇದ್ದಾರೆ ಇನ್ನು ಮಿಕ್ಕಿದವರು.
ಇಲ್ಲಾಂದ್ರೆ ಓಡಾಡ್ಕೊಂಡು ಇರ್ತಾವ?
ಹಾಂ, ಓಡಾಡ್ತಾ ಇರ್ತಾರೆ.
ಅವಾಗ ಮನುಷ್ಯರಿಗಿಂತ ದೊಡ್ಡ ಜಾಗ ಕೊಟ್ಟಿದ್ದೀರಿ.
ಇಲ್ಲೊಬ್ಬ ಇದ್ದಾನೆ ಮಂಚದ ಮೇಲೆ,
ಓಹೋ
ಇಲ್ಲೊಬ್ಬ ಇದ್ದಾನೆ ಅಳಬ, ಅವನು ವಯಸ್ಸಾಗಿದೆ ಅವನಿಗೆ.
ಓಹೋ,
ಇಲ್ಲಿ ಬೆಡ್ ಮೇಲೆ ಇಬ್ಬರು ಇದ್ದಾರೆ.
ಬೆಡ್ ಮೇಲೆ
ಇಲ್ಲೊಂದು 7 ಜನ ಇದ್ದಾರೆ, 7-8 ಜನ.
7 ಜನ.
ಹಾಂ, 7-8 ಜನ ಇದ್ದಾರೆ.
ಹೆಸರಿಟ್ಟಿದ್ದೀರಾ?
ಹಾಂ, ಎಲ್ಲ ಹೆಸರು ಇಟ್ಟಿದ್ದೀನಿ.
ಓಹೋ,
ಶುಭ, ಮಿಲನ, ಬುಲ್ಲು, ಸಿರಿ, ಡ್ಯಾನಿ.
ಹಾಂ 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 ಹಾಂ.
ಇರ
ಅಯ್ಯೋ, ಹಾಂ, ಆಗಲಿ ಆಗಲಿ, ಈಗ ನೋಡಿದ್ದಾಯ್ತು.
ಸರಿ ಸರಿ. ಜರ್ಮನ್ನು.
ಓ ಹೌದಾ?
ಹ್ಞೂ, ಎಲ್ಲ ನಾನು ಸೀಸಿಂಗ್ ಮಾಡಿರೋದು.
ಇವೆಲ್ಲ ಯಾವ ಥರ ನಾಯಿಗಳು?
ಆಮೇಲೆ ಬೀದಿನ 2, ಇನ್ನು ಮಿಕ್ಕಿದ್ದು ನಮ್ದು 2,
ಓ ಹಾಂ ಹಾಂ ಹಾಂ. ಓಹೋ,
ಒಟ್ಟು 12 ಇದ್ದಾವೆ.
ಇವು ಹೊರಗಡೆ ಪ್ರಪಂಚಕ್ಕೆ ಹೋಗ್ತವ?
ಹ್ಞೂ, ಬಿಡ್ತೀನಿ ಬಿಡ್ತೀನಿ.
ಬಿಡ್ತೀರಾ?
ಮಾಡಿ ಮೇಲೆ ಜಾಗ ಇದೆ, ನಾನು ವಾಕಿಂಗು ಕರ್ಕೊಂಡು ಹೋಗ್ತೀನಿ.
ಅಂದರೆ ಓ ಓಕೆ ಓಕೆ, ಕರ್ಕೊಂಡು ಹೋಗ್ತೀರಿ. ಹ್ಞೂ ಹ್ಞೂ.
ನಾವು ಒಬ್ಬೊಬ್ಬರು ಈಚೆ ಹೋದಾಗೆಲ್ಲ ಕರ್ಕೊಂಡು ಹೋಗ್ತಾ ಇರ್ತೀವಿ.
ಹೌದಾ?
ಹಾಂ,
ಬಟ್ ಅಂದರೆ ಇದು ನೀವೇ ಆರೈಕೆ ಮಾಡ್ತೀರಾ, ಇವರೆಲ್ಲ ಇನ್ವಾಲ್ವ್ ಆಗ್ತಾರ ಅದಕ್ಕೆ? ನಿಮ್ಮ ತಮ್ಮ ಆ ಥರ ಕಡಿಮೆ?
ಒಂದು ಇದೆ. ಇವಾಗ ನೈಟಲ್ಲಿ ನಮ್ಮ ಹುಡುಗ ಬರೋದು, ಅವರು ಎಲ್ಪ್ ಮಾಡಿಕೊಡ್ತಾರೆ.
ಹಾಂ ಹಾಂ ಹಾಂ.
ಡೇ ಫುಲ್ ನಾನೊಬ್ಬಳೇ ಮನೇಲಿ ಮೇಂಟೈನ್.
ಇವು ಹೊರಗಡೆ ಹೋಗಬೇಕಂದ್ರೆ 1 2 ಎಲ್ಲ ಇವು ಹೋಗ್ತಾವ?
ಮೇಲೆ ಹೋಗ್ತಾರೆ.
ಅವೇ ಹೋಗ್ತವ?
ಮೇಲೇನೆ ಹೋಗಿ ಹೋಗೋದು.
ಓ, ಇಲ್ಲಿ ಇಲ್ಲಿ ಯಾವುದೇ ಕಾರಣಕ್ಕೂ
ಇಲ್ಲಿಲ್ಲ. ಆಮೇಲೆ ನಾವು ಅದೆಲ್ಲ ಬಕೆಟಲ್ಲಿ ಸ್ಟೋರೇಜ್ ಮಾಡಿ BBMP ಗಾಡಿ ಕೊಟ್ಬಿಡ್ತೀವಿ, ಮನೇಲೂ ಹಾಕಲ್ಲ.
ಕ್ಲೀನ್ ಮಾಡ್ತೇವೆ. ಹೌದಾ?
ಹ್ಞೂ, ಯಾಕಂದ್ರೆ ನಾಳೆ ದಿವಸ ತೊಂದರೆ ಆಗ್ಬಾರ್ದು ನಮಗೆ.
ಓಹೋ, ಇವುಗಳಿಗೆ ಆ ಶಿಸ್ತಿದೆಯಾ? ಅಂದರೆ ಅಲ್ಲಿ
ಎಲ್ಲ ಇದೆ ಗುರುಗಳೇ. ನೋಡಿ, ನಾವು ಇಲ್ಲಿ 2 ಅವರ್ಸ್ ಆಯ್ತು ಕೂಡಕ್ಕೆ, ಇಲ್ಲಿ ಒಂಚೂರು ಗಲೀಜು ಮಾಡಿಲ್ಲ.
ಹಾಂ ಹಾಂ ಹಾಂ
ಬೆಡ್ಡೆಲ್ಲ ಹಾಕ್ತೀವಿ ನಾವು.
ಹಾಂ ಹಾಂ ಹಾಂ
ಬೆಡ್ ಇದು ಹೊಸ ಬೆಡ್, ಇದು ಹೊಸ ಬೆಡ್ ನಿಲ್ಸಿದ್ದೀನಿ. ಇಲ್ಲ, ನಾನು ಮಲ್ಗಕ್ಕೆ ನನ್ನ ಜೊತೆಲಿ ಮಲ್ಕೋತಾರೆ.
ಅದ್ಭುತ ಅದ್ಭುತ.
ಬೆಡ್ ಎಲ್ಲರಿಗೂ ಬೆಡ್ ಆಲ್ಮೋಸ್ಟು ನೆಲದಲ್ಲಿ ಒಬ್ಬರ ಇಬ್ಬರು ಮಲ್ಗ್ತಾರೆ ಅಷ್ಟೇ, ಮಿಗ್ದವ್ರಿಗೆಲ್ಲ ಬೆಡ್ಡೆ.
ಹಾಂ, ಅಷ್ಟೇ ಅಷ್ಟೇ.
ನಾನು ಮನೆ ಹೆಂಗವ್ರು ಪಲ್ಗೆ ಹಚ್ಕ್ಯಾ ಪಲ್ಗೆ ಹೋಯ್ ಅಲ್ಲೂ ಇದ್ದಾರೆ.
ನಾಯಿ ಮರಿಗಳಿಗೂ ಬೆಡ್ ಹಾಕಿದ್ದಾರೆ. ಓ, ಈ ರೂಮಲ್ಲೂ ಇದಾವ?
ಹಾಂ,
ಓಹೋ ಓ, ಈ ಥರದ್ದು ನೀವು ಸಾಕಿಲ್ಲ ಅನ್ಕೊಂಡಿದ್ದೆ ನಾನು.
ಇವಳು ಸೀಸಿಂಗ್ ಆಗಿರೋದೆ.
ಓ
ಇಲ್ಲೊಬ್ಳಿದ್ದಾಳೆ. ಲೈವ್ ಫೋಟೋ ನೋಡಿ ಸರಿ ಇಟ್ಟೋಡು, ವಿಡಿಯೋನ ಇಟ್ಟೋಡು.
ಓಹೋ, ಒಂದು ಅದು ಇದ್ರ ತಾಯಿನಾ?
ಇಲ್ಲ ಇಲ್ಲ, ಇದು ಸೀಸಿಂಗು, ಅದು ನನ್ನ ಮೊಮ್ಮಗಳು. ಅಲ್ಲಿ ಫೋಟೋ ಇದ್ದಾಳಲ್ಲ, ಅವ್ರ ಮಗಳು ಅವಳು. ನೋಡಿ, ಟ್ಯಾಟ್ ಹಾಕ್ಸ್ಕೊಂಡಿದ್ದೀನಿ.
ಒಟ್ಟು ನಿಮ್ಗೆ ಎಷ್ಟು ಜನ ಮಕ್ಕಳು ಮತ್ತೆ?
ನನಗೆ ಮಗಳು ಒಬ್ಬ, ಇವಳು ಮಗಳು ಟಿಂಕು, ಅವಳು ಫೋಟೋ ಇದ್ದಲ್ಲ ಅವಳ ಮಗಳು.
ಹಾಂ ಹಾಂ ಹಾಂ.
ಕುತ್ಕೊಳ್ಳಿ ಗುರುಗಳೇ.
ಇಲ್ಲ ಇಲ್ಲ ಇಲ್ಲ, ನಾವು ನಿಮ್ಮ ಕಡೆ ಮಾತಾಡ್ಲಿಕ್ಕೆ ಬಂದಿರೋದು. ಏನು ನೀವು ಕೂತ್ಕೊಳ್ಳಿ, ನಿಮ್ಗೆ ಹೌದಾ?
ಇಲ್ಲ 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 ಗುರುಗಳೇ, ನಾನು ಏನಿಲ್ಲ.
ತೊಂದರೆ ಇಲ್ಲ.
ಪರಿಮಳ ಬಾ ಪರಿಮಳ.
ಬಾ. ಈ ಬೀದಿ ನಾಯಿಗಳು ಜಾಸ್ತಿನಾ ಊಟ ಮಾಡೋದು, ಇವು ಜಾಸ್ತಿನಾ?
ಊಟ ಎಲ್ಲ ನಾರ್ಮಲ್, ಎಲ್ಲರೂ ಸರಿಸಮ ಮಾಡ್ತಾರೆ. ಆ ದೊಡ್ಡ ಬ್ರೀಡ್ ಇದೆಯಲ್ಲ, ಅದು ಮಾತ್ರ ಊಟ ಚೆನ್ನಾಗಿ ಊಟ ಮಾಡ್ತವೆ.
ಹೌದಾ? ಹಾಂ ಹಾಂ, ಚೆನ್ನಾಗಿ ಮಾಡೋದು.
ಅದು ಗ್ರೇಡನ್ನು. ಇವೆಲ್ಲ ಇಷ್ಟೇ, ವಾಸನೆ ನೋಡ್ರೆ ಸುಮ್ಮನೆ ಫುಲ್ ಸಣ್ಣ ಇತ್ತು. ಇದೆಲ್ಲ ಸೀಸಿಂಗ್ ಮಾಡಿದ್ದು ನಾನು.
ಹಾಂ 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 ಹಾಂ. ಅದು ನನಗೆ ಆಶ್ಚರ್ಯ ಅಂದರೆ ಈಗ ಇಲ್ಲಿ ಇವು ಅಂದರೆ ಅದು ವಾಸನೆಯಿಂದ ಹಿಡಿದು ಅಥವಾ ಬಾತ್ರೂಮಿಂದ ಹಿಡಿದು ಇವೆಲ್ಲವೂ ಕೂಡ ಸುತ್ತಮುತ್ತವ್ರಿಗೆ ಏನು ಗೊತ್ತಿಲ್ವಾ ಅಥವಾ ಗೊತ್ತಾ?
ಎಲ್ಲರಿಗೂ ಗೊತ್ತು ಗುರುಗಳೇ.
ಗೊತ್ತು. ನಿಮ್ಮ ಕೆಲಸದ ಬಗ್ಗೆ ಎಲ್ರಿಗೂ ಗೊತ್ತು.
ಹಾಂ, ನನ್ನ ಬಗ್ಗೆ ಸ್ವಲ್ಪ ಭಯ ಇದೆ ಅಕ್ಕಪಕ್ಕ ಎಲ್ಲ. ಸ್ಟ್ಯಾಂಡರ್ಡ್ ಆಗಿದ್ದೀನಿ ನಾನು, ಇಲ್ಲಾಂದರೆ ಇವ್ರನ್ನ ಸಾಕೋಕ್ಕಾಗಲ್ಲ ಗುರುಗಳೇ.
ಹಾಂ ಹಾಂ ಹಾಂ. ಕಷ್ಟ ಕಷ್ಟ, ಹೌದು ಹೌದು ಹೌದು.
ಹಾಂ, ಸಣ್ಣ ಪುಟ್ಟ ಬಂದ್ರೂ ಎಲ್ಲರೂ ನೋಡಿ, ನಿನ್ನೆ ಗ್ರೂಪಲ್ಲಿ ಎಷ್ಟು ಗಲಾಟೆಗಳು, ಎಷ್ಟು ವೀಡಿಯೋಗಳು ಹಾಕಿದ್ದಾರೆ. ಬರೀ ಒಂದು ಚಿಕ್ಕದು ಸಿಡ್ಸು ಕರ್ಕೊಂಡು ಹೋಗೋ ವಿಷಯದಲ್ಲೇ.
ಇಲ್ಲಿಂದಲ್ಲ
ಇಲ್ಲೇ ಈ ಪಕ್ಕದಲ್ಲೆಲ್ಲ ಬನಶಂಕರಿ, ಇಲ್ಲೇ ನಿಯರ್ ಬೈ.
ಏನಾಯ್ತು ಅದು? ಏನು ಕತೆ?
ಅದು ಕಂಪ್ಲೇಂಟ್ ಆಯಿತು, FIR ಆಯಿತು. ಇವತ್ತು ನ್ಯೂಸ್ ಚಾನಲಲ್ಲೆಲ್ಲ ಬಂದಿದೆ ಅದು.
ನಾನೊಂದು ಗ್ರೂಪಲ್ಲಿ ನೋಡಿದೆ, ಅವ್ರ ಒಳಗಡೆ ಕಟ್ಟಾಕಿ ಊಟನೂ ಹಾಕಲ್ಲ, ಅತ್ತ ಬಟ್ಲಲ್ಲೇ.
ಹಾಂ ಹಾಂ, ಅದು ಸೀಸಿಂಗ್ ಆಯಿತು ಗುರುಗಳೇ. ಅದು ವಾಯ್ಸ್ ರೆಕಾರ್ಡ್ ನೆನ್ನೆ ಹಾಕಿದ್ದೀನಿ ಗ್ರೂಪ್ಗೆ.
ಹೌದಾ? ನಿನ್ನೆ ನಾನು ಕೇಳಿಸ್ಕೊಂಡೆ ನಿಮ್ಮ ಬಗ್ಗೆ, ನಾನು ಅದರಲ್ಲಿ ತಿಳ್ಕೊಳ್ತಾ ಇದ್ದೆ ಸ್ವಲ್ಪ, ಯಾಕೆಂದರೆ ಹೋಗೋಕ್ಕಿಂತ ಮುಂಚೆ ಅವ್ರು ಯಾರೋ ಒಬ್ಬರು ಹಾಕಿದ್ರು, ಹೀಗೆ ಮನೆ ಒಳಗಡೆ ಕಟ್ಟಾಕ್ಬಿಟ್ಟಿದ್ದಾರೆ, ರಾತ್ರಿ ಇವತ್ತು ರಾತ್ರಿ ಊಟ ಹಾಕಿದರೆ ನಾಳೆ ರಾತ್ರಿ ಊಟ ಹಾಕ್ತಾರೆ, ಆ ಗಲೀಜು ಕೂಡ ಬಟ್ಲಲ್ಲೇ ಇರುತ್ತೆ.
ಹಾಂ, ಹೌದು, ನನಗೆ ಕಳಿಸಿದ್ರು ಅದು. ನಾಳೆನೆ ಅದು ಗಲೀಜು ಅದರಲ್ಲೇ ಇರುತ್ತೆ. ಹಾಂ, ಹೌದು ಹೌದು ಹೌದು.
ಈಗ ಒಂದು ಹಂತಕ್ಕೆ ಅವು ಬೊಗಳ್ಬೋದು, ಒಂದು ಏನು ಮಾಡ್ತಾರೆ ಆಗಲಿ. ಇದ್ರ ಹೆಸರೇನು?
ಪರಿಮಳ.
ಪರಿಮಳ.
ಅಯ್ಯೋಯ್ಯೋ, ನಾಯಿ ಮರಿಗೂ ಕುಂಕುಮ ಇಕ್ಕಿದ್ದೀರಿ ನೋಡ್ರಿ, ನಾಯಿ ಮರಿಗೂ ಕುಂಕುಮ. ಇವ್ರು ಇಲ್ಲ ಈಗ.
ಈಗಿಲ್ಲ, ಅವ್ರು ಯಾರು ಇಲ್ಲ ಅವರು.
ಓಹೋ, ಅಂದ್ರೆ ಇವರೆಲ್ಲ ಕಾಲವಾದವರು.
ಹಾಂ ಹೌದು ಗುರುಗಳೇ.
ಭಗವಂತ.
ಸ್ವಲ್ಪ ಕ್ಲೀನಿಂಗ್ ಅಲ್ಲ, ಅವಳು ಇವಳೆ ನನ್ನ ಮಗಳೇ ಟಿಂಕು.
ಇವರು ಇವ್ರ ಹೆಸರೇನು? ಇವರೇ ಅವರಾ?
ಹಾಂ ಹೌದು ಹೌದು,
ಇವರು ಇಲ್ಲ ಈಗ.
ಅಲ್ಲ ವಯಸ್ಸಲ್ಲಿ.
ಓ, ಇದು ನಿಮ್ಮ DPಲಿರೋ ಫೋಟೋ.
ಇವಳು ಟಿಂಕುನೇ, ಅವಳೆ ನನ್ನ ಮೊಮ್ಮಗಳೇ, ಅವಳೆ ಒಬ್ಳೆ ಅವಳೆಲ್ಲ.
ಇವರು ಇಲ್ಲ ಇಲ್ವಾ? ಇವರು ಇಲ್ಲ. ಓ, ಎಲ್ಲ ಅವರೆಲ್ಲನಾ?
ಹಾಂ ಇಲ್ಲ, ಯಾರು ಇಲ್ಲ.
ಓ, ಇವ್ರು ಯಾರೂ ಇಲ್ಲ ಈಗ. ಓ, ಯಾರ್ಯಾರು ಫೋಟೋದಲ್ಲಿ ಇದ್ದಾರೋ ಅವ್ರು ಯಾರೂ ಇಲ್ಲ.
ನಾವು ವರ್ಷ ವರ್ಷ ಅವ್ರಿಗೆಲ್ಲ ಕಾರ್ಯ ಮಾಡ್ತೀನಿ.
ಹೌದಾ?
ಹಾಂ, ಗ್ರೂಪಲ್ಲಿ ಹಾಕಿರ್ತೀನಲ್ಲ ಗುರುಗಳೇ, ವರ್ಷ ವರ್ಷ ಗ್ರ್ಯಾಂಡಾಗಿ ಕಾರ್ಯ ಮಾಡ್ತೀನಿ.
ಈಗ ನಾವು ಮಾರ್ನಮಿ ಮಾಡ್ದಂಗೆ, ಮಾಲೆ ಅಮಾವಾಸ್ಯೆ ಮಾಡ್ದಂಗೆ.
ಮನುಷ್ಯರಿಗೆ ಹೆಂಗೆ ಮಾಡ್ತೀನಿ, ಮನುಷ್ಯರಿಗೆ ಹೆಂಗೆ ಮಾಲೆ ಅಮಾವಾಸ್ಯೆ ಮಾಡ್ತಾರೆ ಹಂಗೆ ನಮ್ಮ ತಂದೆದು ಫೋಟೋ ಇಟ್ಬಿಟ್ಟು ಅವ್ರ ಜೊತೆಲೇ ಇಟ್ಟು ಮಾಡ್ತೀನಿ.
ಇವು ಯಾಕಂದ್ರೆ ಇವು ಸೀಸಿ ಮಾಡಿ.
ಇವುಗಳೆಲ್ಲ ಅಂದ್ರೆ ಸೀಸಿಂಗ್ ಮಾಡಿರೋದು ಈಗ ನಾನು.
ಓ ಹಾಂ ಹಾಂ
ಅವುಗಳು ಕಷ್ಟದಲ್ಲಿ ಇತ್ತಲ್ಲ ಗುರುಗಳೇ, ಅಂಥದ್ದನ್ನ ನಾನು ಸೀಸಿಂಗ್ ಮಾಡಿರೋದು. ಆ ಥರ ಮಾಡಿರೋದನ್ನೆಲ್ಲ ಶೆಲ್ಟ್ರುಗಳು ಕಳಿಸಿದ್ದೀನಿ. ಬಟ್ ಶೆಲ್ಟ್ರುಗಳಲ್ಲಿ ಅಪ್ಡೇಟ್ ಕೊಡಲ್ಲ ಅವರು.
ಹಾಂ. ಓಹೋ,
ಅಷ್ಟೇ, ಒಂದ್ಸತಿ ನಾವು ಬಿಟ್ಮೇಲೆ ಅಷ್ಟೇ ನಮಗೆ ಮುಗೀತು ಅದು. ಬಟ್ ನನ್ನ ಮನ್ಸು ಕೇಳಲಿಲ್ಲ.
ಅಂದರೆ ನೋಡಿ, ನಾನು ಮನುಷ್ಯರ ಸತ್ರ ಇವರು ಅಳ್ತಾರೋ ಇಲ್ವೋ ಗೊತ್ತಿಲ್ಲ.
ಹಾಂ.
ಕಳೆದ ಒಂದು 6 ತಿಂಗಳಿಂದ ನಾನು ಇವ್ರ ಸಂಪರ್ಕ. ಇವರು ನೋಡಿ, ನಮ್ಮ ಭಾಗ್ಯ, ಇವರು ನಮ್ಮನ್ನು ಗ್ರೂಪಲ್ಲಿ ಸೇರಿಸಿದ್ರು.
ಅಯ್ಯಯ್ಯೋ ಗುರುಗಳೇ, ಇಲ್ಲ, ನೀವಿರ್ಬೇಕು ಗುರುಗಳೇ, ನಮಗ್ ಬೇಕು ನೀವು. ಯಾಕಂದ್ರೆ ನೊಂದ ಮನ್ಸುಗಳಿಗೆ ಸಾಂತ್ವನ ಹೇಳೋದು ಒಂದು, ಆ ಸಂದರ್ಭದಲ್ಲಿ ಜೀವ ಉಳಿಸ್ಕೊಳ್ಬೇಕು ಅನ್ನೋದು ಇರಲ್ಲ ನಮಗೆ, ತಾತೆ ಇರಲ್ಲ ಅದು.
ಹ್ಮ್ ಹ್ಮ್.
ನಿಮ್ಮ ಮಾತಲ್ಲೇ ಎಷ್ಟು ಗೌರವವಾದ ಧ್ವನಿ, ಆ ಧ್ವನಿ ನಾವು ಅಷ್ಟು ಒಂದು ಪ್ರೀತಿ ಗೌರವ ಕೊಡೋದು ತಂದೆಗೇನೆ. ಹೆಣ್ಮಕ್ಳು ಗಂಡ್ಮಕ್ಳು ತಾಯಿ ಕೊಡ್ತಾರೆ, ಆ ಧ್ವನಿಗೆ ಅಷ್ಟು ಇಂಪಾರ್ಟೆಂಟು, ಅದಕ್ಕಿಂತ ಹೆಚ್ಚಾಗಿದೆ ನಿಮ್ಮ ಧ್ವನಿ.
ಸತ್ಯ ಸತ್ಯ.
ಆ ಧ್ವನಿಗೆ ಸೋತು ನಾವು ಪ್ರೋಗ್ರಾಮ್ ನೋಡೋದು. ಆ ನೋಡ್ತಾ ನೋಡ್ತಾ ನಮ್ಮನ್ನ ಸ್ವಲ್ಪ ಸ್ವಲ್ಪ ಇಂಚಾಗಿ ಇಂಚಾಗಿ ಸತ್ಯ, ಆ ಸತ್ಯತೆ ನಮ್ಮನ್ನ ಕರ್ಕೊಂಬಂದಿದೆ. ಇವತ್ತು ನಾವು ಆಧ್ಯಾತ್ಮಿಕವಾಗಿ ಬದುಕಬೇಕು, ಸಂಸ್ಕಾರ ಕಲಿಬೇಕು, ಪ್ರತಿಯೊಂದು ನಾವು ನಮ್ಮತನ ಬಿಟ್ಕೊಡ್ಬಾರ್ದು. ಭಾಳ ಜೀವನದಲ್ಲಿ ನೊಂದಾಗ ನಾನು ಏನು ಮಾಡ್ತಿದ್ದೆ, ಅರ್ಶಿನ ಹಚ್ಚೋದು, ಕುಂಕುಮ ಇಡೋದೆಲ್ಲ ಬಿಟ್ಬಿಟ್ಟಿದ್ದೆ.
ಹೋ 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 ಹೋ.
ಅದೆಲ್ಲ ಬಿಡಬಾರ್ದು, ನಾವು ಹುಟ್ಟು ಬೆಳೆದಾಗಿಂದ ನಾವು ತಂದಿರೋದು
ಹಾಂ, ಸತ್ಯ. ಈ ನಡುವೆ ಬರುವ ದುಃಖಗಳಿಗಿಂತ ಸಂಸ್ಕಾರವೇ ದೊಡ್ಡದು.
ನೋವಿಗೆ.
ಒಂದು ಗ್ರೂಪ್ಗೆ ನಮ್ಮ ಆಶ್ರಮದ ನಂಬರ್ ಆ್ಯಡ್ ಮಾಡಿದ್ರು ಆ ತಾಯಿ ಇವರೇ. ಆ ಗ್ರೂಪಲ್ಲಿ ಎಷ್ಟೊಂದು ಜನಕ್ಕೆ ಕೆಲವೊಮ್ಮೆ ಇದು ಯಾಕೆ ಹಾಕ್ತಾರೆ ಅಂತ ಏನೋ ಪ್ರಶ್ನೆ ಬಂದಿರ್ಬೋದು. ಪಾಪ ನೀವು ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿದ್ರಿ, ಇಲ್ಲ ಈ ಕಾರ್ಯಕ್ರಮ ಅಥವಾ ಈ ವಿಡಿಯೋ ಇಲ್ಲಿ ಯಾಕೆ ಹಾಕ್ಲಿಕ್ಕೆ ಹೇಳಿದ್ದೀನಿ ಅನ್ನೋದಕ್ಕೆ ನೀವು ಕನ್ವಿನ್ಸ್ ಮಾಡಿದ್ರಿ.
ಮಾತಾಡಬೇಕು ಗುರುಗಳೇ, ನಿಜ ನಿಜ.
ಸೊ ನಾನು ಆವಾಗ ಇವರನ್ನು ನಾನು ಗಮನಿಸ್ತಾ ಬಂದರೆ ಇವ್ರ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ. ನೀವು ಬಹುಶಃ ಹಳೆಯ ನಮ್ಮ ವೀಕ್ಷಕರಾದರೆ ನಮ್ಮ ಪ್ರೀತಿ ಮಾತು ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ.
ಹೌದು,
ಸೊ ಹೀಗೆ ನಾನು ಆರಂಭದಲ್ಲೇ ಹೇಳಿದೆ, ಮನುಷ್ಯನನ್ನು ನಂಬಿ ಮೋಸ ಹೋದ ಎಷ್ಟೋ ಜನ ಪ್ರಾಣಿಗಳನ್ನು ಆಶ್ರಯಿಸಿದ್ದಾರೆ, ಪ್ರಾಣಿಗಳಿಂದ ನೆಮ್ಮದಿ ಪಡ್ಕೊಂಡಿದ್ದಾರೆ.
ಖಂಡಿತ
ನಾನು ಸಾಲುಮರದ ತಿಮ್ಮಕ್ಕರನ್ನು ಯಾವಾಗಲೂ ಉದಾಹರಣೆ ಕೊಡ್ತೀನಿ. ಮಕ್ಕಳಿಲ್ಲ ಅಂದಾಗ ಅವರು ಸಾಯಲಿಲ್ಲ, ಮರಗಳನ್ನು ಮಕ್ಕಳ ಥರ ಬೆಳೆಸ್ತೀನಿ ಅಂದರು.
ಖಂಡಿತ.
ಹಾಗೆ ಇವ್ರದ್ದು ಏನೋ ಒಂದು ಕತೆ ಇದೆ, ನಾನು ಅದನ್ನು ತಿಳಿಸ್ಲಿಕ್ಕೆ ಈ ದಿನ ಬಂದಿದ್ದೀನಿ.
ಹೌದು,
ಹಾಗಾಗಿ ಇಲ್ಲಿವರೆಗೂ ನೀವು ರೆಸ್ಕ್ಯೂ ಮಾಡಿರುವ ಈ ಶ್ವಾನಗಳ ಸಂಖ್ಯೆ ಎಷ್ಟು ಇರಬಹುದು?
ಇರ್ಬೋದು ಗುರುಗಳೇ, ಒಂದು 10,000 ಮೇಲೆ ಮಾಡಿರ್ಬೋದು.
ಹೌದಾ?
ಹ್ಞೂ,
ಇದು ನನಗೆ ಬಹಳ ಸೂಕ್ಷ್ಮ, ಇವೆಲ್ಲ ಕಂಪ್ಲೇಂಟ್ ಅನ್ನೋ ರೇಂಜ್ಗೂ ಹೋಗ್ತಾವ ಕೆಲವೊಮ್ಮೆ.
ನಾವು ಮಾಡಿದ್ದೀವಿ ಗುರುಗಳೇ, FIR ಆಗಿದೆ, ಕಂಪ್ಲೇಂಟ್ಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ರೀಸೆಂಟಾಗಿ ಮೈಸೂರು ರೋಡು ಬಕ್ಷಿ ಗಾರ್ಡನ್ ಅಂತ ದೊಡ್ಡ ಒಂದು ಈ ಪರಿಮಳ ಪರಿಮಳ ಬಾ ಬಾ.
ಹ್ಮ್ ಹ್ಮ್. ಇವ್ರು ಅಲ್ಲಿಂದಲೇ ಬಂದಿದ್ದ?
ಹಾಂ ಹೌದು ನೋಡಿ, ಇವಳು ಇದು ಬ್ರೀಡ್, ಬಟ್ ನಾವೆಲ್ಲ ನಾಟಿ ನಾಯಿಗೆ ಆದ್ಯತೆ ಕೊಡಬೇಕು ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ. ಹೌದೌದು, ನೀವು ಹಾಗೆ ಹೇಳಿದ ಮೇಲೆ ನಮ್ಮ ಮನೆಗೆ ನಾನು ನಮ್ಮ ಗೋಪಿ ತಂದಿದ್ದು.
ಯಾಕಂದರೆ ಹೌದು ಹೌದು, ಗೋಪಿ ಅಂತ ಹೆಸರಿಟ್ಟಿದ್ದೀರಾ ನೀವು.
ಹೌದು ಹೌದು ಹೌದು.
ನನಗೇನಂದರೆ ನಾಟಿ ನಾಯಿಗಳಿಗೆ ಆದ್ಯತೆ ಕೊಡಬೇಕು, ಬಟ್ ಇವುಗಳೆಲ್ಲ ಕಷ್ಟದಲ್ಲಿದ್ವು, ಕೂಡಾಕಿದ್ರು ಪಾಪ 5 ನಾಯಿನ ಕೂಡಾಕಿದ್ರು, ಬಿಸಿಲು ಮಳೆ ಗಾಳಿ ಎಲ್ಲದರಲ್ಲೂ ಕೂಡಾಕಿದ್ರು.
ಹ್ಮ್ ಹ್ಮ್. ಪಾಪ ಪಾಪ. ಓ,
ಆಗ ನಾನೇನು ಮಾಡಿದೆ ನೋಡಿಬಿಟ್ಟು,
ಏನಕ್ಕೆ ಇದು ಕಣ್ಣೀರು ಸುರಿಸ್ತಾ ಇದೆ?
ಬ್ರೀಡ್ಗಳು ಹಂಗೆ, ಹಾಂ ಬ್ರೀಡ್ಗಳಂಗೆ ಭಾವನೆ ಇದೆ ಅವಕ್ಕೆ.
ಹೌದಾ? ಅದು ಭಾವನೆಯದ್ದಲ್ವಾ?
ನಮ್ಮಮ್ಮ ನಾನು ಎತ್ಕೊಂಡಿಲ್ಲ, ಯಾವಾಗೂ ಇಂಪಾರ್ಟೆನ್ಸ್ ಕೊಡ್ತಿದ್ಲು, ಈಗ ಯಾರೋ ಬಂದಿದ್ದಾರೆ ಮಾತಾಡ್ತಾ ಇದ್ದಾರೆ ಅಂತ ಅಲ್ಲಿ ಸೊಪ್ಪು ಕೂತಿರೋದು ಅನಿಸುತ್ತೆ.
ಸ್ವಯಂ ಮಗುವಿಗನ್ಸಿದ ಹಾಗೆ ಅನ್ಸುತ್ತೆ.
ಈಗ ನಾವೆಲ್ಲ ಹೋಗ್ಬೇಕು ಅಂದರೆ ಗೇಟ್ ಹತ್ರ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾಳೆ, ಹಿಂಗೆ ಹಿಂಗೆ ಕರ್ಕೊಂಡು ಹೋಗ್ತೀವಿ ಅಂತ.
ಓ, ಬೇರೆಯವ್ರ ಮಗುವನ್ನು ಎತ್ಕೊಂಡ್ರೆ. ಹಾಂ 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 ಹಾಂ.
ಈಗ ಬಂದಿದ್ದೆ ಗಾಡಿಯಲ್ಲಿ ಕುತ್ಕೊಂಡ್ಬಿಡ್ತಾಳೆ.
ಓಹೋ ಹೋ
ಮತ್ತು ನಮ್ಮ ಹುಡುಗ ಬಂದರೆ ಇವಳಿಗೆ ಎರಡು ರೆಕ್ಕೆ ಬಂದಂಗೆ.
ಓಹೋ.
ಈ ನಮ್ಮ ಮಗ ಮಾತಾಡ್ಸ್ಬೋದು ಅವಾಗ ಇವಳನ್ನ.
ಇವರು ನಿಮ್ಮ ತಮ್ಮ?
ಹಾಂ, ಮಗ ಮೇಲಿದ್ದಾನೆ.
ತಮ್ಮ ಮಗ ಎಲ್ಲಿದ್ದಾರೆ? ಮೇಲಿದ್ದಾರೆ. ನಿಮ್ಮ ದಿನಚರಿ ಏನು ಅಂದರೆ ಈ ನಿಮ್ದು ಇವು, ಯಾಕಂದರೆ ಇವುಗಳ ಜೊತೆ ಬದುಕ್ತೀರಾ, ಸೊ ನಿಮ್ಮ ದಿನಚರಿ ಏನು ಬೆಳಿಗ್ಗೆ ಎದ್ದಾಗ್ಲಿಂದ ಸಂಜೆ ಮಲಗುವವರೆಗೂ?
ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಮಕ್ಕಳಿಗೆಲ್ಲ ಬಿಸ್ಕೆಟ್ ಕೊಡ್ತೀನಿ.
ಓಕೆ.
ಬಿಸ್ಕೆಟ್ ಕೊಟ್ಬಿಟ್ಟು ಅನ್ನಕ್ಕೆ ರೆಡಿ ಮಾಡೋಕ್ಕೆ ಇಡ್ತೀವಿ.
ಎಷ್ಟು ಇದಕ್ಕೆ ಅನ್ನ ಹಾಕ್ತೀರಿ ನೀವು ಡೈಲಿ ಬೆಳಿಗ್ಗೆ ಹೊತ್ತು?
ಬೆಳಿಗ್ಗೆ ಹೊತ್ತು 5 kg ಬೇಯಿಸ್ತೀನಿ.
5 kg.
5 kg ಅಕ್ಕಿ, 5 kg ಮಾಂಸ ಬೇಯಿಸ್ತೀವಿ.
ಹಾಂ. ಮಾಂಸ ಡೈಲಿ ಹಾಕ್ತೀರಿ?
ಮಾಂಸ ದಿನಾನು ಮಾಂಸ ಡೈಲಿ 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 ಬೇಯಿಸ್ಬಿಟ್ಟು ಅದನ್ನು ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ತರಕಾರಿಗಳು ಹಾಕ್ತೀವಿ, ಸೊಪ್ಪುಗಳು ಎಲ್ಲ ಥರ ತರಕಾರಿಗಳು ಹಾಕಿ ಬೇಯಿಸ್ಬಿಟ್ಟು ಎಲ್ಲರಿಗೂ ಒಟ್ಟಿಗೆ, ಒಬ್ಬೊಬ್ರ ಮಖ ನೋಡ್ರೆ ಒಬ್ರಿಗಾಗಲ್ಲ, ಒಂದಿಬ್ಬರು ಮಾತ್ರ.
ಓಹೋ, ಹೌದಾ? ಓ. ಹಾಂ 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 ಹಾಂ. ಹೌದಾ?
ಒಂದು ಹೆಣ್ಣು ಜರ್ಮನ್ ಶೆಪರ್ಡು, ಅದು ಸ್ವಲ್ಪ ಈಟಿಗೆ ಬಂದಾಗ ಇನ್ನೊಂದು ಗಂಡ್ನಾಯಿ ಗಂಡ್ನಾಯಿ ಜಗಳ ಆಡಿದ್ದು, ಅದು ದುಶ್ಮನ್ ಆಗೋಯ್ತು.
ಹ್ಞೂ. ಹಾಂ ಹಾಂ. ಓಯ್ಯೋ, ಹೌದಾ?
ಫ್ರೆಂಡ್ಸ್ ಇದ್ದಿದ್ದು ಆ್ಯಕ್ಚುಲಿ ಅವರು, ಅವ್ರ ಭಾವನೆ ನನಗೆ ಮಾತಾಡ್ತೀನಿ ನಾನು.
ಸೇಮ್ ನೋಡಿ, ಸಿನಿಮಾ ಸ್ಟೋರಿ ಇದ್ದಂಗೆ ಐತೆ ಕತೆ.
ಆ ಒಂದು ಜರ್ಮನ್ ಶೆಪರ್ಡ್ ಒಂದು ಹುಡುಗಿ, ಆ ಹುಡುಗಿ ಇದು ಈಟಿಗೆ ಬಂದಾಗ ಈ ಎರಡು ಗಂಡಸರು ಅಂದರೆ ಗ್ರೇಟನ್ನು ಮತ್ತು ಸೆಂಟ್ ಬರ್ನಾಡು ಇಬ್ಬರು ಜಗಳ ಮಾಡ್ಕೊಂಡು ದುಶ್ಮನ್ ಆಗ್ಬಿಟ್ರು ಹುಡುಗಿಗೋಸ್ಕರ.
ಹ್ಞೂ. ಹಾಂ, ಹುಡುಗಿಗೋಸ್ಕರ. ಅಯ್ಯೋ
ಆಗೇನಾಯ್ತು, ಅವನ್ನ ಬಿಟ್ರೆ ಇವನ್ನ ಬಿಡಲ್ಲ, ಇವನ್ನ ಬಿಟ್ರೆ ಅವನ್ನ ಬಿಡಲ್ಲ, ಕೊಲೆ ಮಾಡೋ ರೇಂಜ್ಗೆ ದೊಡ್ಡ ದೊಡ್ಡ ಬ್ರೀಡು.
ಅಯ್ಯೋ. ಓ, ಆ ಹುಡುಗಿಗೆ ಯಾರಿಷ್ಟ?
ಆ ಹುಡುಗಿಗೆ ಇಬ್ರು ಇಷ್ಟ.
ಅಯ್ಯೋ, ದುರಂತ ಇದು.
ಇವಾಗ ಇಬ್ಬರನ್ನ ಬಿಟ್ಬಿಟ್ಟು ಚಾರ್ಲಿ ಜೊತೆ ಇದ್ದಾಳೆ. ಚಾರ್ಲಿ ಇವಾಗ ನಾವು ಚಾರ್ಲಿಗೆ ಬೈದ್ರೆ ಅವಳು ಅಳ್ತಾಳೆ.
ಹೌದಾ? ಹ್ಮ್ ಹ್ಮ್
ಭೈರವ ಚಾರ್ಲಿನ್ ಬಿಟ್ಟರೆ ಅಷ್ಟು ಪ್ರೀತಿ ಅಟ್ಯಾಚ್ಮೆಂಟ್ ಇದ್ದಾವೆ.
ಈಗ ನಿಮಗೆ ಎಷ್ಟು ವರ್ಷ?
ನನಗೆ ಈಗ 44 ವರ್ಷ.
44. ಇವುಗಳ ಹೊರತಾಗಿ ನಿಮಗೆ ಸಂಬಂಧಿಕರ ಮನೆಗೆ ಹೋಗೋ ಈ ಹೊರಗಡೆ ಆಸಕ್ತಿ ಕಡಿಮೆನಾ ನಿಮಗೆ?
ಹೊರಗಡೆ ಹೋಗೋಕ್ಕೆ ಇಷ್ಟನೇ ಆಗಲ್ಲ ಗುರುಗಳೇ.
ಇದೇ ಇದೇ ಸತ್ಯ ಅಂತ ಅನ್ಕೊಂಡು ಅನ್ಸುತ್ತೆ.
ಹ್ಞೂ, ಇದೇ ಜೀವನ, ಇದೇ ನನ್ನ ಬದುಕು ಅಂತ ಇವರು.
ಬಟ್ ಈ ಮುಂಚೆ ನೀವು ಹಿಂಗಿರ್ಲಿಲ್ಲ.
ಇಲ್ಲ, ಇದ್ದೇ ಗುರುಗಳೇ, ಅದು ಅಷ್ಟಾಗಿ ನನಗೆ ಮನೇಲಿ ಸಾಕ್ತಾ ಇದ್ದೆ. ಇವಳು ಬಂದು ನಾನು ನನ್ನ ಮಗ ಎರಡನೇ ಕ್ಲಾಸಲ್ಲಿದ್ದ.
ಇವರು ಇವರು
ಎರಡನೇ ಕ್ಲಾಸಲ್ಲಿದ್ದಾಗ
ಹ್ಮ್ ಹ್ಮ್
ನನ್ನ ಮಗ ಒಂದು ಬೀದಿ ನಾಯಿ ತಂದಿದ್ದ.
ಓ
ನಾನು
ಹ್ಮ್ ಹ್ಮ್
ಸ್ಕೂಲ್ ಡೇಸಲ್ಲಿ ಒಂದು ಚಿಕ್ಕದು ನಾಯಿ ಸಾಕ್ತಿದ್ದೆ. ನಮ್ಮನೆ ಓನರು ಅವರು ಟಿಂಕು ಅಂತಾನೆ ಹೆಸರಿಟ್ಟಿದ್ರು, ಜಯಕ್ಕ ಅಂತ.
ಹ್ಮ್ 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 ಹ್ಮ್
ಆ ನಾಯಿ ಹೆಸರು ಟಿಂಕು ಅಂತ ಇಟ್ಟಿದ್ರು. ನಮಗೆ ಸ್ವಲ್ಪ ಅಟ್ಯಾಚ್ಮೆಂಟು ಸಣ್ಣ ವಯಸ್ಸಿಂದ. ನಮ್ಮ ತಾತನ ಥರ ನಾನು, ನಮ್ಮ ತಂದೆಯವರು ತಂದೆ ಥರ ನಾನು.
ಓಕೆ ಓಕೆ ಹಾಂ ಹಾಂ ಹಾಂ
ಅವರು ಪ್ರಾಣಿ ಪ್ರಿಯರು. ಈ ಮನೆಗಳಲ್ಲಿ ಕುರಿಗಳು ಇದೆಲ್ಲ ಸಾಕೋರು.
ಹಾಂ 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 ಹ್ಮ್
ಈ ದೇವ್ರಿಗೋಸ್ಕರ ಕಡಿದ್ಬಿಟ್ರೆ 15 ದಿವಸ ಅವರು ಮನುಷ್ಯ ಊಟ ಮಾಡ್ತಿರ್ಲಿಲ್ಲ. ಕಂಪಲ್ಸರಿ 3-4 ದಿವಸ ಅಂತೂ ಟೋಟಲ್ ಊಟ ಮಾಡ್ತಿರ್ಲಿಲ್ಲ ನಮ್ಮ ತಾತ.
ನೀವು ತಾತ. ಓಕೆ.
ಅವರು ಮನಸ್ಸು ಒಂಥರ ಮೆಂಟಲಿ ಡಿಸ್ಟರ್ಬ್ ಆಗ್ಬಿಡೋರು. ಕುರಿ ಕಡ್ದ್ಮೇಲೆ ಆ ಊಟ ಮಾಡ್ತಿರ್ಲಿಲ್ಲ.
ಇವನ್ ಸಾಕಿದವರೇ ಅವರಾಗಿದ್ದರು.
ಸಾಕಿರೋದೇ ಅವರೇ.
ಓ, ಹಾಗಾಗಿ ಆ ಭಾವನಾತ್ಮಕ ನಂಟಿರ್ತು.
ಹಾಂ ಹೌದು, ಸಾಕಿದ್ದವರೇ.
ಹ್ಮ್ ಹ್ಮ್
ಆ ಕುರಿಗಳನ್ನ ಕಡ್ದ್ಬಿಟ್ರೆ ಆ ಊಟ ಮಾಡ್ತಿರ್ಲಿಲ್ಲ.
ಹ್ಮ್
ಮನೆಗೆ ಬಂದರೆ ಈಚೆ ಕೂತ್ಕೊಂಡು ಗೊಜ್ಜು ಆ ಥರ ತಿನ್ನೋದು, ಆ ಥರ ಮಾಡ್ತಿದ್ರು.
ಹ್ಮ್ ಹ್ಮ್
ನಮ್ಗೆ ಅದು ಆಗ ಗೊತ್ತಿರಲಿಲ್ಲ.
ಬೆಲೆ ಆಗ ಅಷ್ಟೊಂದು.
ಬೆಳೀತಾ ಬೆಳೀತಾ ನಮಗೆ ಈಗ ಪ್ರಾಣಿಗಳೇನು ಅಂತ ಈಗ.
ಹ್ಮ್ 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 ಸಂತೋಷ.
ಹಂಗಾಗಿ ನಾವು ನಾನ್ ವೆಜ್ ಹ್ಞೂ
ಬಟ್ ನಿಮ್ಮ ಗ್ರೂಪ್ ಇದೆಯಲ್ಲ, ಆ ಗ್ರೂಪಿನ ಉದ್ದೇಶ ನೀವೇ ಶುರು ಮಾಡಿದ್ದ ಅದು?
ಹ್ಞೂ ನಾನೇ ಮಾಡಿದ್ದು ಗುರುಗಳೇ.
ಈಗ ಎಷ್ಟು ಜನ ಇದ್ದಾರೆ ಅದರಲ್ಲಿ?
ಈಗ ಗ್ರೂಪಲ್ಲಿ 3000 ಜನ ಇದ್ದಾರೆ ನನ್ನ ಗ್ರೂಪಲ್ಲಿ.
ಓ ಹೌದಾ?
ಹಾಂ ಹೌದು ಗುರುಗಳೇ.
ಓ, ಬಟ್ ಅವರೆಲ್ಲರಿಗೂ ಈ ಉದ್ದೇಶ ತುಂಬ ಸ್ಪಷ್ಟವಾಗಿ ಗೊತ್ತಿದೆ.
ಹಾಂ, ಎಲ್ಲರಿಗೂ ಗೊತ್ತಿದೆ, ಎಲ್ಲ ನನ್ನ ಫಾಲೋವರ್ಸೇ.
ಒಟ್ಟು ಗ್ರೂಪ್ ಉದ್ದೇಶ ಏನು?
ಒಟ್ಟು ಗ್ರೂಪ್ ಉದ್ದೇಶ ಅಂದರೆ ಈಗ ನೋಡಿ, ನಿನ್ನೆ ಇಲ್ಲಿ ನಮ್ಮ ಮನೆ ಹತ್ರ ನಮ್ಮ ಬೀದಿಯಲ್ಲಿ ನಾನು ಇಲ್ಲಿ ಅನ್ನ ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್
ಹೊಸ ಬೀದಿ ನಾಯಿಗಳನ್ನೆಲ್ಲ ಬೇರೆ ನಾಯಿಗಳು ಕರ್ಕೊಂಬರ್ತವೆ.
ಓಹೋ ಹೋ ಹೋ.
ಆಗೇನಾಗುತ್ತೆ, ಹೆಣ್ಣು ಸಂತಾನ ಜಾಸ್ತಿ ಆಗುತ್ತೆ. ಸೊ ನಾನೇನು ಮಾಡ್ತೀನಿ, ಅದನ್ನು ಸಂತಾನ ಹರಣ ಚಿಕಿತ್ಸೆ ಮಾಡಿಸ್ತೀನಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಮಾಡಿಸ್ಬಿಟ್ಟು ಅದನ್ನು ತಂದು ಇಲ್ಲಿ ಬಿಟ್ಟಾಗ ಮತ್ತೆ ಅದ್ರ ಮರಿಗಳೆಲ್ಲ ಮತ್ತೆ ಅದು ದೊಡ್ಡದಾಗಿರ್ತವೆ, ಅದನ್ನು ಮಾಡಿಸ್ತೀನಿ.
ಹ್ಮ್ ಹ್ಮ್
ಕಾಲಕ್ರಮೇಣ ಅದಷ್ಟೇ ಇರ್ತವೆ. ಹೊಸ ಹೊಸ ನಾಯಿಗಳು ಬಂದಾಗ ಅದನ್ನು ಮಾಡ್ತೀವಿ.
ಹ್ಮ್ ಹ್ಮ್
ಕೆಲವೊಂದು ಸತಿ ಪಾರೋ ಸಿಡಿ ಕಾಯಿಲೆಗಳು ಬಂದಿರ್ತವೆ, ಕೆಲವೊಂದು ಮೋರಿಗಳಲ್ಲಿ ಬಿದ್ದಿರ್ತವೆ ಎಷ್ಟೊಂದು, ಅಂಥದ್ದು ಯಾರು ಮುಟ್ಟಲ್ಲ.
ಹ್ಮ್ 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 ಹ್ಮ್
ಸೊ ನಮಗೇನು ಅನಿಸುತ್ತೆ, ಅವುಗಳು ಹಸುವು ನೋವು ಮಾತ್ರ ನನಗೆ ಸ್ಪಷ್ಟತೆಯಿಂದ ನನ್ನ ಮನಸ್ಸಿಗೆ ಮುಟ್ಟುತ್ತೆ.
ಓ ಹೋ ಹೋ
ಆವಾಗ ನಾನೇನು ಮಾಡ್ತೀನಿ, ಇಳಿದು ತೆಗಿಯೋಕ್ಕೆ ಅದನ್ನು ರಕ್ಷಿಸೋಕ್ಕೆ ಮಾಡ್ತೀನಿ ನಾನು.
ಓ
ಕೆಲವು ಒಂದು ರಕ್ಷಣೆ ಮಾಡಿ ನಾನು ಅದನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೀನಿ. ತೀರೋದ್ರೆ ಮಣ್ಣು ಮಾಡಿದ್ದೀನಿ, ಮಣ್ಣು ಮಾಡ್ತೀನಿ.
ಮಣ್ಣು ಮಾಡ್ತೀರಿ.
ನನ್ನ ಕೈಯಾರೆ ಬಂದಿರೋದೆಲ್ಲ ನಾನು ಆಲ್ಮೋಸ್ಟು ಮುಕ್ತಿ ಕೊಟ್ಟಿದ್ದೀನಿ.
ಮಣ್ಣು ಮಾಡಿದ್ದೀನಿ, ಮಶಾಣದಲ್ಲೇ ಮಣ್ಣು ಮಾಡ್ತೀನಿ.
ಹ್ಮ್.
ಸೊ ಇದು ನನ್ನ ಬಗ್ಗೆ ಗೊತ್ತಿರೋರೆಲ್ಲ ನಮಗೆ ಗೌರವ ಕೊಡ್ತಾರೆ, ಪ್ರೀತಿ ಮಾತಾಡ್ತಾರೆ.
ಅರೆ ಕೊಡ್ಲೇಬೇಕು, ಗೊತ್ತಿದ್ರೆ ಅದ್ರ ಬೆಲೆ ಬೇರೆನೇ ಇದೆ.
ಅಯ್ಯೋ ದೊಡ್ಡ ತುಂಬ ಪ್ರೀತಿ ಕೊಡ್ತಾರೆ, ಗೌರವ ಕೊಡ್ತಾರೆ.
ಹಾಂ.
ಮತ್ತು ನಮಗೆ ಹೇಳ್ತಾರೆ ಈ ಥರ ನಮ್ಮ ಮನೇಲಿ ಈ ಥರ ಆಗಿದೆ, ಅದಕ್ಕೆ ಹುಷಾರಿಲ್ಲ, ಏನು ಮಾಡ್ಬೋದು ಅಂತ. ಸ್ವಲ್ಪ ನಾನು ಟ್ರೈನ್ ಮಾಡ್ಕೊಂಡಿದ್ದೀನಿ ಡಾಕ್ಟ್ರುಗಳ ಹತ್ರ.
ಹೌದು, ನಾನು ಗ್ರೂಪಲ್ಲಿ ನೋಡ್ತೀನಿ, ನಮ್ಮ ಮನೆ ನಾಯಿಗೆ ಚರ್ಮದ ಸಮಸ್ಯೆ ಇದೆ ಅಥವಾ ಊಟ ತಿಂತಿಲ್ಲ ಅಥವಾ ಹಿಂಗಾಗಿದೆ ಅಂದಾಗ ಇವರು ಸಡನ್ನಾಗಿ ಒಂದು ಏನೋ ಒಂದು ಟ್ಯಾಬ್ಲೆಟ್ ಕಳಿಸ್ತಾರೆ, ಮೆಡಿಸಿನ್ ಕಳಿಸ್ತಾರೆ, ಔಷಧಿ ಕಳಿಸ್ತಾರೆ.
ಇಂಜೆಕ್ಷನ್, ಹಾಂ, ಮೆಡಿಸನ್ಸ್.
ನಾನು ಅದೇ ಅಂದ್ಕೊಳ್ತೀನಿ, ಇವರು ಡಾಕ್ಟ್ರಾ ಅಂತ.
ಅದು ಏನಂದರೆ ಈಗ ಸ್ಕೂಲಲ್ಲಿ ಟೀಚರು ಈಗ ವಾಲಂಟ್ರಿ ಅಂತ ಒಬ್ರನ್ನ ನೇಮಕ ಮಾಡ್ತಾರೆ ಮಿಸ್ಸು.
ಸೊ ನಿಮಗೆ ಅದು ಅನುಭವದಿಂದ ಬಂದಿರತಕ್ಕಂಥದ್ದು. ಹಾಂ ಹಾಂ, ಹೌದು, ಸ್ವಯಂ ಸೇವಕರ ಥರ. ಹ್ಞೂ ಹ್ಞೂ.
ಈಗ ಆಗಲ್ಲ, ಮಿಸ್ ಕೈಲೇ ಎಲ್ಲ, ನಮ್ಮ ಟೀಚರ್ ಕೈಲೇ ಎಲ್ಲ ಪ್ರತಿಯೊಂದು ಮೇಂಟೈನ್ ಮಾಡೋಕ್ಕಾಗಲ್ಲ.
ಹಾಂ,
ಅವ್ರು ಇಲ್ದೇ ಇರಾಗ ಯಾರು ಮಾತಾಡ್ತಾರೋ ಅವ್ರ ಹೆಸರು ಬರೀ ಬೋರ್ಡ್ ಮೇಲೆ ಅಂತ ಒಂದು ಮಾನಿಟರ್ ಮಾಡ್ತಾರೆ.
ಆ ಲೀಡ್ ಮಾಡೋಕೆ ಒಬ್ಬನ್ನ ಇಟ್ಟಿರ್ತಾರೆ. ಸೊ ಆ ಲೀಡ್ರ್ ನೀವು.
ನಾನು ಅಲ್ಲಿ ಅವ್ರ ಕೆಲಸಗಳನ್ನೆಲ್ಲ ಕಲ್ತ್ಕೊಂಡು, ಸರ್ ನಾನು ಈ ಥರ ಕಲ್ತ್ರೆ ಬೀದಿ ನಾಯಿಗಳಿಗೆ ಮಾಡ್ತಿದ್ದೆ ಫಸ್ಟು.
ಹಾಂ
ಬರೀ ಹುಳಗಳು ತೆಗಿಯೋದು, ಕ್ಲೀನ್ ಮಾಡೋದು, ಅದು ಮಾಡಿ ಬಂದರೆ ಒಂದು ವಾರ ಊಟ ಮಾಡೋಕ್ಕಾಗಲ್ಲ, ನಿದ್ದೆ ಮಾಡ್ರೆ ಅದೇ ಹುಳಗಳು ಬಂದಂಗೆ ಆಗೋದು, ಹಿಂಗೆ ಅಂದಂಗೆ ಆಗೋದು, ಆ ರೀತಿ ಡಿಸ್ಟರ್ಬ್ಗಳಾಯಿತು ಸ್ಟಾರ್ಟಿಂಗು.
ಹಾಂ. ಅಯ್ಯೋ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಆಮೇಲೆ ಅದು ವಾಸಿಯಾಗಿ ಅದು ಆಟ ಆಡೋದು ನೋಡಿ ನಾನು ಈ ನೋವೆಲ್ಲ ಮರ್ತೋದೆ.
ನೋಡಿ, ನಾನು ಹೇಳೋದು ಹೀಗೆ, ಒಬ್ಬ ಮನುಷ್ಯ ಪ್ರಾಣಿಗಳನ್ನು ಬದುಕು ಅಂದ್ಕೊಳ್ಬೇಕು ಅಂದ್ರೆ ಏನೋ ಆಗಿರ್ಬೇಕಲ್ಲ. ಆ ಕಥೆಯನ್ನು ನಾನು ನಿಮಗೆ ತೋರಿಸ್ತೇನೆ.